ಎಲ್ರಿಗೂ ನಮಸ್ಕಾರ, Students Media YouTube ಚಾನಲ್ಗೆ ಸ್ವಾಗತ. ನೋಡಿ, ಕೆ ಎ ಇಂದ ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ ಸೆಕೆಂಡ್ ರೌಂಡ್ ಬಗ್ಗೆ. ನೋಡಿ, ಸೆಕೆಂಡ್ ರೌಂಡ್ದು ಪ್ರಾವಿಷನಲ್ seat matrix ಬಿಟ್ಟಿದ್ದಾರೆ. ನಾನು ಕಳೆದ ವೀಡಿಯೋದಲ್ಲಿ ಹೇಳಿದ್ದೆ, seat matrix ಬಿಟ್ಟ ಮೇಲೆ ನಿಮಗೆ ಸೆಕೆಂಡ್ ರೌಂಡ್ದು ಶೆಡ್ಯೂಲ್ ಅನೌನ್ಸ್ ಮಾಡ್ತಾರೆ ಅಂತ. ಈಗ ಸೆಕೆಂಡ್ ರೌಂಡ್ದು ನಿಮಗೆ seat matrix ಬಿಟ್ಟಿದ್ದಾರೆ. ಸೀಟ್ ಮ್ಯಾಟ್ರಿಕ್ಸಿಂದ ಏನೇನು ನಿಮ್ಗೆ ಅಡ್ವಾಂಟೇಜಸ್ ಆಗುತ್ತೆ ಅಂತ ಅಂದರೆ, ನಿಮ್ಮ ಕಾಲೇಜು ಯಾವ ಕಾಲೇಜ್ಗೆ ಆಪ್ಷನ್ ಎಂಟ್ರಿ ಮಾಡಿದ್ದೀರಾ ಆ ಪರ್ಟಿಕ್ಯುಲರ್ ಕಾಲೇಜಸಲ್ಲಿ ನಿಮ್ಮ ಕ್ಯಾಟಗರಿ ಯಾವ್ದು ಬಿಲಾಂಗ್ ಆಗುತ್ತೆ, ಆ ಕ್ಯಾಟಗರಿಗೆ ಎಷ್ಟು ಸೀಟು ಲೆಫ್ಟ್ ಓವರ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಸೊ ಇದನ್ನು ಯೂಸ್ ಮಾಡ್ಕೊಂಡು ನೀವು ಆಪ್ಷನ್ ಎಂಟ್ರಿಲಿ ಪ್ರಿಯಾರಿಟೀಸ್ನ ಚೇಂಜ್ ಮಾಡ್ಕೋಬೋದಾಗಿರುತ್ತೆ. ಸೊ ಇದನ್ನು ನೀಟಾಗಿ ಸ್ಟಡಿ ಮಾಡಿ ನಿಮ್ಮ ರ್ಯಾಂಕಿಂಗ್ ಎಷ್ಟಿದೆ, ಫಸ್ಟ್ ರೌಂಡ್ದು ಫೈನಲ್ ಕಟ್ ಆಫು ಎಷ್ಟಿದೆ ಅನ್ನೋದು ನೋಡಿಕೊಂಡು ನೀವು ಪ್ರಿಯಾರಿಟೀಸ್ನ ಚೇಂಜ್ ಮಾಡ್ಕೋಬೋದು, ಕಾಲೇಜಸ್ನ ಡಿಲೀಟ್ ಮಾಡ್ಬೋದು. ಸೊ seat matrix ಸುಮಾರಷ್ಟು ಸ್ಟೂಡೆಂಟ್ಸ್ಗಳನ್ನ ನೀವು ನೆಗ್ಲೆಕ್ಟ್ ಮಾಡ್ತೀರಾ. ಈ seat matrix ಬಿಡೋ ಉದ್ದೇಶನೇ ಇದು, ನಿಮ್ಮ ಒಂದು ಕ್ಯಾಟಗರಿಗೆ ಎಷ್ಟೆಷ್ಟು ಸೀಟು ಉಳಿದಿದೆ ಅಂತ ಅನಲೈಸ್ ಮಾಡೋಕ್ಕೆ ಈ ಸೀಟ್ ಮ್ಯಾಟ್ರಿಕ್ಸ್ನ ಬಿಡ್ತಾರೆ. For example, Acharya Institute of Management and Sciences ಈ ಕಾಲೇಜಸ್ಸಲ್ಲಿ ನೀವು ಯಾವ ಕ್ಯಾಟಗರಿ ಅಂತ ನೋಡ್ಕೊಳ್ಳಿ. ಒನ್ ಜಿ ಆಗಿದ್ದರೆ ನಿಮಗೆ ಯಾವುದೇ ರೀತಿ ಸೀಟ್ಸು ಉಳಿದಿಲ್ಲ, ನೀವು ಜನರಲ್ ಮೆರಿಟ್ ಮೇಲೆ ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ. ಹಾಗೆ ಟೂ ಎ ಕ್ಯಾಟಗರಿ ನೋಡೋದಾದರೆ ಇನ್ನು ನಾಲ್ಕು ಸೀಟು ನಿಮ್ಮ ಕ್ಯಾಟಗರಿಗೆ ರಿಸರ್ವ್ ಆಗಿದೆ. ಈ ಥರ ನೀವು ನಿಮ್ಮ ಕ್ಯಾಟಗರಿ ಯಾವುದಿರುತ್ತೆ ಆ ಥರ ನೋಡಿಕೊಂಡು ನೀವು ಆಪ್ಷನ್ನಲ್ಲಿ ನೀವು ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಸುಮಾರಷ್ಟು ಸ್ಟೂಡೆಂಟ್ಸ್ಗಳಿಗೆ ಡೌಟ್ ಇರುತ್ತೆ, ಸೆಕೆಂಡ್ ರೌಂಡ್ ಯಾವಾಗ ಸ್ಟಾರ್ಟ್ ಆಗುತ್ತೆ. ಈಗ ಯಾವ್ಯಾವ ಸ್ಟೂಡೆಂಟ್ಸ್ಗಳಿಗೆ ಫಸ್ಟ್ ರೌಂಡ್ಗೆ ಸೀಟ್ ಸಿಕ್ಕಿಲ್ಲ ಅಂಥವರು ಸೆಕೆಂಡ್ ರೌಂಡ್ಗೆ ತುಂಬ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಫಸ್ಟ್ ರೌಂಡು ಕಂಪ್ಲೀಟಾಗಿ ಮುಗ್ದು ಒಂದು ವಾರ ಆಗ್ತಾ ಬರ್ತಾ ಇದೆ. ಈಗ ನಿನ್ನೆ ತಾನೇ ಅಪ್ಡೇಟ್ ಕೊಟ್ಟಿದ್ದಾರೆ seat matrix ಬಗ್ಗೆ. ಇವತ್ತು ಅಥವಾ ನಾಳೆ ಒಳಗೆ ನಿಮಗೆ ಸೆಕೆಂಡ್ ರೌಂಡ್ದು ಟೈಮ್ ಟೇಬಲ್ ಅನೌನ್ಸ್ ಮಾಡ್ತಾರೆ. ಓವರಾಲ್ ಒಂದು ಟೆನ್ ಟು ಟ್ವೆಲ್ ಡೇಸಲ್ಲಿ ನಿಮ್ಮ ಸೆಕೆಂಡ್ ರೌಂಡು ಮುಗಿಯುತ್ತೆ. ನೀವು ಒಂದು ಟೆನ್ ಟು ಟ್ವೆಲ್ ಡೇಸಲ್ಲಿ ನೀವು ಸೆಕೆಂಡ್ ರೌಂಡನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವತ್ತಿಲ್ಲ ನಾಳೆ ಒಳಗೆ ನಿಮಗೆ ಸೆಕೆಂಡ್ ರೌಂಡು ಟೈಮ್ ಟೇಬಲ್ ಕೊಡ್ತಾರೆ. ಕಂಪ್ಲೀಟ್ ಇನ್ಫಾರ್ಮೇಷನ್ ಇರುತ್ತೆ ಇನ್ಫಾರ್ಮೇಷನ್ ಬುಲೆಟಿನಲ್ಲಿ. ನೀವು ಆಪ್ಷನ್ ಎಂಟ್ರಿ ಯಾವಾಗ ಮಾಡೋದು ಮಾಡ್ಬೋದು, ಪ್ರಾವಿಷನಲ್ ರಿಸಲ್ಟ್ಸ್ ಯಾವಾಗ ಬಿಡ್ತಾರೆ, ಫೈನಲ್ ಅಲಾಟ್ಮೆಂಟ್ ಯಾವಾಗ ಆಗುತ್ತೆ, ಕಾಲೇಜ್ ರಿಪೋರ್ಟಿಂಗು ಪ್ರತಿಯೊಂದು ಸಹ ಆ ಟೈಮ್ ಟೇಬಲಲ್ಲಿ ಇರುತ್ತೆ. ಒನ್ಸ್ ಆ ಟೈಮ್ ಟೇಬಲ್ ಬಂದ ಮೇಲೆ ನಾನು ವೀಡಿಯೋ ಮಾಡಿ ಇನ್ಫಾರ್ಮ್ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿರಿ. ಧನ್ಯವಾದಗಳು ವೀಡಿಯೋ ನೋಡಿದ್ದಕ್ಕಾಗಿ.